ಸಾವಿರ ಅವ್ರದ್ದು, ನಲವತ್ತೆರಡು ಸಾವಿರ ನಮ್ದು.
ಹೋಗಿ ನೀನು ಅವ್ರಿಗೆ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಅಧ್ಯಕ್ಷಗಳಿಗೆ ಗೊತ್ತಿರಲ್ಲ ನಿಮ್ಮನ್ನ ಯಾಕೆ ಇಟ್ಟಿದ್ದಾರೆ ಪಿ ಡಿ ಒ?
ಹೇಳಿ,
ಎಲ್ಲಿ ನೋಡಿದ್ರು ನಿಮ್ ಪಿ ಡಿ ಒ ಹಣೆ ಬರ.
ಯಾರು ನಿರ್ಗತಿಕ ಇದ್ದಾನೆ ಅವನನ್ನ ಅವತ್ ಸಾಯಂಕಾಲ ಹೋಗಿ ಅಪ್ಲೋಡ್ ಮಾಡಿರಲ್ಲಿ
ವಾರಕ್ಕೊಂದಿನ ಬರ್ತೀರಾ, ಹೊರಟು ಬಿಡ್ತೀರಾ, ಕುಂಡ್ರಿಸ್ತಾರೆ.
ತಾಲೂಕು ಆಫೀಸ್ನಲ್ಲಿ.
ಊರೂರ್ ಮೇಲೆ ತಿರುಗಬೇಕು.
ಅವನ ಹತ್ರ ಈ ಮನೆನ ನೀನು ತೀರ್ಪು ತಗೊಂಡೋಗಿ ಅಪ್ಲೋಡ್ ಮಾಡುವಂತ ಆ ಗಂಟಲ್ಲಿ ಅಪ್ಲೋಡ್ ಮಾಡ್ತಾರೆ.
ಇನ್ ಎಂಟು ದಿವಸಕ್ಕೆ ಈ ಪಂಚಾಯತಿನಲ್ಲಿ ಎಷ್ಟು ಜನ ಪಿ ಎಂ ಜಿ ವೈ ಇದರಲ್ಲಿ ಪಿ ಎಂ ಜಿ ವೈ ಅಂದ್ರೆ ಗೊತ್ತಾ?
ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದಾವೆ. ನಮ್ಮ ಅರಸೀಕೆರೆಗೆ ಸಾವಿರದ ಇನ್ನೂರು ಮನೆ ಬಂದಿದೆ.
ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಡ್ತಾರೆ ಗೊತ್ತಾ? ಎಷ್ಟು ಸೆಂಟ್ರಲ್ ಎಷ್ಟು ಕೊಡುತ್ತೆ, ಸ್ಟೇಟ್ ಎಷ್ಟು ಕೊಡುತ್ತೆ, ಸಿಸ್ಟಮ್ ಪ್ರಕಾರ.
ಈ ಮುನ್ನೂರು ಮನೆ ಖರ್ಚಾಗಿಲ್ಲ ಇಲ್ಲಿ ಆ ಸುಮ್ಮನೆ ಹೇಳ್ಬಿಟ್ರೆ ಸುಳ್ಳ.
ಯಾ ನೀನ್ ಹೋಗೆಲ್ಲಾರ ದನ ಕಾಯಿ, ನಿನ್ಗೆ
ಇದೆಲ್ಲ ಪಾಠ ಮಾಡ್ಬೇಕಂತ ಅದ್ಯಾವ ಇಒಗಳು ಪಿಡಿಒ
ಕೆಲಸ, ನೀನ್ ಹೋಗಿ ದನ ಕಾಯಕ ದನ ಕಾಯಕ್ ಬರ್ತಾವು. ಇಲ್ಲಿ ಬಂದು ಗ್ರಾಮ ಸಭೆ ಮಾಡಿ ಸೇರ್ಸಕ್ಕಾಗಲ್ಲ, ಹೇಳಕ್ಕಾಗಲ್ಲ.
ಎಷ್ಟು ಪರ್ಸೆಂಟ್ ಕೊಡ್ತಾರೆ ಅಂತ ಗೊತ್ತಿಲ್ಲ ನಿನ್ಗೆ? ಹೇಳಿದ್ರು ಹೇಳಿದ್ರು
ಗ್ರಾಮ ಸಭೆ ಬೇಕಿಲ್ರಿ, ಈ ಗ್ರಾಮ ಸಭೆ ಬೇಕಿಲ್ಲ.
ಫಿಫ್ಟಿ ಫಿಫ್ಟಿ ಅಲ್ಲ,
ರೇ ಫಲಾನುಭವಿ ಹೇಳ್ತಾರೆ ನಿಮ್ಗೆ.
ಐವತ್ತ ಮೂರು ಸಾವಿರ ಅವ್ರದ್ದು, ನಲವತ್ತೆರಡು ಸಾವಿರ ನಮ್ದು.
ಫಲಾನುಭವಿ ಯಾರು ಆನ್ಲೈನ್ ಅಂತ ಮತ್ತೆ ಅದೇ ಹೇಳ್ತೀರ. ಯಾವ ಗ್ರಾಮ ಸಭೆ ಬೇಡ, ಯಾವ ಮೆಂಬರು ಬೇಡ, ಯಾವ ಎಂ ಎಲ್ ಎ ಬೇಡ.
ಯಾರು ನಿರ್ಗತಿಕ ಇದ್ದಾನೆ ಅವನನ್ನ ಅವತ್ ಸಾಯಂಕಾಲ ಹೋಗಿ ಅಪ್ಲೋಡ್ ಮಾಡಿರಲ್ಲಿ ಕುಂಡ್ರಿಸ್ತಾರೆ ತಾಲೂಕು ಆಫೀಸಲ್ಲಿ.
ಪಿ ಡಿ ಒ ಬಂದು ನಿಮ್ ಮನೆ ಇಲ್ಲ ಅಂತ ಅಂದ್ರೆ ಅವರು ಅಪ್ಲೋಡ್ ಮಾಡಿದ್ರೆ ಮನೆ ಬರುತ್ತೆ.
ಅವನ ಹತ್ರ ಈ ಮನೆನ ನೀನು ತೀರ್ಪು ತಗೊಂಡೋಗಿ ಅಪ್ಲೋಡ್ ಮಾಡೋದ್ರೆ ಆ ಗಂಟಲ್ಲಿ ಅಪ್ಲೋಡ್ ಮಾಡ್ತಾರೆ.
ಯಾವ ರೆಕಮೆಂಡ್ ಇಲ್ಲ ಕರಾಕೆರೆ ಇಷ್ಟೇಳಿ ಈಗ ಬರ್ತೀನಿ ಗ್ರಾಮ ಪಂಚಾಯತಿ ಒಂದು ಅರಸೀಕೆರೆಗೆ ನಾನು ಪಿ ಡಿ ಒಗಳನ್ನೆಲ್ಲ ಮೀಟಿಂಗ್ ಕರಿತೀನಿ.
ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದಾವೆ. ನಮ್ಮ ಅರಸೀಕೆರೆಗೆ ಸಾವಿರದ ಇನ್ನೂರು ಮನೆ ಬಂದಿದೆ. ಈ ಮುನ್ನೂರು ಮನೆ ಖರ್ಚಾಗಿಲ್ಲ ಇಲ್ಲಿ.
ಮರ್ಯಾದಿಂದ ಯಾರ್ಯಾರು ಎಷ್ಟು.